ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಶ್ರೀ ಮಾತಾ ರೇಣುಕಾ ಯಲ್ಲಮ್ಮ ದೇವತಾಯ ನಮಃ. ದಿನಾಂಕ 1/10/25ನೇ ಬುಧವಾರದಂದು ಆಯುಧ ಪೂಜೆ ಇರುತ್ತದೆ. ಯಾವ ಸಮಯದಲ್ಲಿ ಪೂಜೆ ಮಾಡಿದ್ದರೆ ಶುಭ ಫಲಗಳು ದೊರೆಯುತ್ತದೆ ಎಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ನಾವು ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ 5:30ರಿಂದ 6 ಗಂಟೆಗೆ ಸಲ್ಲುವ ಶುಭ ಕನ್ಯಾ ಲಗ್ನದಲ್ಲಿ ಪೂಜೆ ಮಾಡುವುದರಿಂದ ಅತ್ಯಂತ ಅತಿ ಶುಭಕರ ಉಂಟು ಮಾಡುತ್ತದೆ. ನಂತರ ಯಾವ ಮುಹೂರ್ತಗಳಲ್ಲಿ ಪೂಜೆಯನ್ನ ಮಾಡಿದ್ರೆ ಶುಭ ಫಲ ಅಂದರೆ ಬೆಳಗಿನ ಜಾವ 7:25ರಿಂದ 9 ಗಂಟೆಯವರೆಗೆ ಸಲ್ಲುವ ತುಲಾ ಲಗ್ನ ಕೂಡ ಶುಭವನ್ನು ಉಂಟು ಮಾಡುತ್ತದೆ. ಹಾಗೂ ಬೆಳಗ್ಗೆ 10:30ರಿಂದ 12 ಗಂಟೆಯವರೆಗೆ ಸಲ್ಲುವ ವೃಶ್ಚಿಕ ಲಗ್ನ ಕೂಡ ಶುಭಕರವನ್ನು ಉಂಟು ಮಾಡುತ್ತದೆ. ಬೆಳಗ್ಗೆ ಕಳೆದು ಸಂಜೆ ಯಾರೆಲ್ಲ ಪೂಜೆ ಮಾಡುತ್ತೀರೋ ಅವರಿಗೆ ಯಾವ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಶುಭವನ್ನು ಉಂಟಾಗುತ್ತದೆ ಅಂದರೆ ಸಂಜೆ 5:30ರಿಂದ 7 ಗಂಟೆಗೆ ಸಲ್ಲುವ ಮೀನ ಲಗ್ನದಲ್ಲಿ ಪೂಜೆಯನ್ನ ಮಾಡಿದ್ರೆ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಈ ಸಮಯಗಳಲ್ಲಿ ಯಾರೆಲ್ಲ ಪೂಜೆ ಮಾಡುತ್ತಾರೋ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ನಮಸ್ಕಾರ.